ಮುಖ್ಯಮಂತ್ರಿ Siddaramaiah ಹಠವಾದಿ, ಛಲವಾದಿ, ಯಾವುದೇ ಕಾರಣಕ್ಕೂ ಹಠ ಛಲ ಅನ್ನ ಬಿಟ್ಕೊಡೋ ಮನುಷ್ಯ ಅಲ್ಲ. ಆದರೆ ರಾಜಣ್ಣ ಅವರ ವಜಾ ನಂತರ Siddaramaiah ನವರು ಸೈಲೆಂಟ್ ಆಗಿದ್ದಾರೆ. Siddaramaiah ಟೀಮ್ ಸೈಲೆಂಟ್ ತಂತ್ರ ಮಾಡ್ತಾ ಇದೆ. ಅತ್ಯಾಪ್ತನ ವಜಾ ಬಳಿಕ ಒಂಟಿಯಾಗಿದ್ದಾರೆ Siddaramaiah. ಯಾವುದೇ ಪ್ರತಿಕ್ರಿಯೆ ನೀಡದೆ ಫುಲ್ ಸೈಲೆಂಟ್ ಆಗಿದ್ದಾರೆ. ಅಷ್ಟಕ್ಕೂ ಈ ಸೈಲೆಂಟ್ ಆಗಿ ಏನ್ ತಂತ್ರ ಮಾಡ್ತಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾವಾಗಲೂ Siddaramaiah ಸುತ್ತವೇ ಸುತ್ತುತ್ತಿದ್ರು ರಾಜಣ್ಣ. ರಾಜಣ್ಣ ಪ್ರತಿ ಮಾತು ಸಿದ್ದುಗೆ ಬೆಂಬಲ ಸೂಚಿಸ್ತಿತ್ತು. Siddaramaiah ಏನು ಹೇಳಬೇಕು ಅದನ್ನು ರಾಜಣ್ಣ ಹತ್ರ ಹೇಳಿಸಿದ್ರು. ರಾಜಣ್ಣ ಏನೋ ಹೇಳ್ತಾವ್ರೆ ಅಂದ್ರೆ ಅದು Siddaramaiah ಗೆ ಅದಕ್ಕೆ ಸಪೋರ್ಟ್ ಇದೆ ಅನ್ನೋದಿತ್ತು. ಸಿದ್ದು ವಿರುದ್ಧ ಯಾರೇ ಇದ್ರೂ ಕೇರ್ ಮಾಡ್ತಿರ್ಲಿಲ್ಲ. ಡಿ ಕೆ she ವಿರುದ್ಧವೂ ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ರು ರಾಜಣ್ಣ. Siddaramaiah ಗೆ ಒಂದ್ ರೀತಿ ಬಲಗೈ ಬಂಟ ಇದ್ದಂಗೆ ರಾಜಣ್ಣ ಅವರು. ಆದ್ರೆ ರಾಜಣ್ಣ ಅವ್ರನ್ನ ವಜಾ ಮಾಡಿ ಅಂದಾಗ ವರಿಷ್ಠರನ್ನ ಮನವೊಲಿಕೆಗೆ ಟ್ರೈ ಮಾಡ್ತಾರೆ Siddaramaiah. ಎಷ್ಟೇ ಟ್ರೈ ಮಾಡಿದ್ರು ಆಗ್ಲಿಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ವೇಣುಗೋಪಾಲ್ ಫೋನ್ ಮಾಡಿ ವಜಾ ಸೂಚನೆ ಕೊಡ್ತಾರೆ. ನೋಡೋಣ ಟೈಮ್ ಕೊಡಿ ಅಂತ Siddaramaiah ಕೇಳ್ತಾರೆ. Siddaramaiah ಅಧಿವೇಶನ ಮುಗಿದ ಬಳಿಕ ನೋಡೋಣ ಅಂತ ಹೇಳಿರ್ತಾರೆ. ಆದರೆ ರಾಹುಲ್ ಗಾಂಧಿ ಜೊತೆ ಮಾತನಾಡಲು ವೇಣುಗೋಪಾಲ್ ಹೇಳ್ತಾರೆ. ರಾಜಣ್ಣ ವಿಚಾರದಲ್ಲಿ ಮರು ಮಾತಾಡದಂತೆ ತಾಕೀತ್ ಮಾಡ್ತಾರೆ. ರಾಹುಲ್ ಗಾಂಧಿ ಕಟ್ಟಪ್ಪಣೆ ಓಡಿಸ್ತಾರೆ. Siddaramaiah ನಂತರ ಕ್ರಮವನ್ನು ತೆಗೆದುಕೊಳ್ತಾರೆ. ಅತ್ಯಾಪ್ತನ ವಿರುದ್ಧವೇ ಕ್ರಮವನ್ನು ತೆಗೆದುಕೊಳ್ತಾರೆ. ನೇರವಾಗಿ ದೆಹಲಿಗೆ ಹೋಗೋಕ್ಕೆ ಈಗ Siddaramaiah ಟೀಮ್ ಸಿದ್ಧತೆ ಮಾಡ್ಕೋತಾ ಇದೆ. ತಪ್ಪು ಮಾಹಿತಿ ಗ್ರಹಿಕೆ ಬಗ್ಗೆ ಸಿದ್ದು ಟೀಮ್ ಒಂದಷ್ಟು ವರಿಷ್ಠರ ಮನವೊಲಿಸಿ ವಜಾ ರದ್ದು ಮಾಡುವಂತೆ ಒಂದಷ್ಟು ತಂತ್ರ ಮಾಡ್ತಾ ಇದ್ದಾರೆ. ವರಿಷ್ಠರನ್ನ ಭೇಟಿಯಾಗೋದಾಗಿ ರಾಜಣ್ಣ ಹೇಳಿದ್ದಾರೆ. ಬಟ್ ರಾಜಣ್ಣ ಪರವಾಗಿ ಯಾರ್ಯಾರು ಮಂತ್ರಿ ಡೆಲ್ಲಿಗೆ ಹೋಗ್ತಾರೆ ಅವ್ರನ್ನ ಕಿತ್ತಾಕ್ತಾರಂಗೆ. ರಾಹುಲ್ ಗಾಂಧಿ ನಿರ್ಧಾರ ಇದೆಯಲ್ಲ, ಇದು ಆ ಕ್ಷಣಕ್ಕಾದಂಥ ನಿರ್ಧಾರ. ಬೆಂಗಳೂರು ಬಂದು ಮೆಗಾ ಶೋ ಮಾಡಿ, ಅದು ಬೆಂಗಳೂರು ಬರಕ್ ಮುಂಚೆ ದೆಹಲಿಯಲ್ಲಿ ಒಳ್ಳೆ ಮೀಟಿಂಗ್ ಮಾಡಿ ಅಲ್ಲಿ ಪಿ ಪಿ ಟಿ ಪ್ರೆಸೆಂಟೇಷನ್ ಜೋರಾಗಿ ಕೊಟ್ಟು ಅದನ್ನು ಹೇಳಿ ಬೆಂಗಳೂರು ಬಂದು ಭಾಷಣ ಮಾಡಿ ಹೋಗ್ಬೇಕಾದ್ರೆ ಹೊಳೆಯಲ್ಲಿ ಹುಣಸೆ ಹಣ್ಣು ತೇಯ್ದಂತಾಗೋಯ್ತು ಈ ರಾಜಣ್ಣ ಅವ್ರ ಹೇಳಿಕೆ. ಅದು ನ್ಯಾಷನಲ್ ಮೀಡಿಯಾದಲ್ಲಿ ಸುದ್ದಿ ಆಯಿತು. ರಾಹುಲ್ ಗಾಂಧಿ ಆರೋಪ ದೊಡ್ಡ ಸುದ್ದಿ ಆಗಬೇಕಾದ ಟೈಮಲ್ಲಿ ರಾಜಣ್ಣ ಅವರ ಹೇಳಿಕೆ ರಾ ರಾಹುಲ್ ಗಾಂಧಿ ಹೇಳಿಕೆಗೆ ಕೌಂಟು ಕೊಟ್ಟಂಗಿತ್ತು ಆರೋಪಕ್ಕೆ. ಇದರಿಂದ ಕೆರಳಿ ಕೆಂಡ ಆಗೋದ್ರು Rahul Gandhi. I N D A ಮೈತ್ರಿ ನಾಯಕರು ಅಷ್ಟೇ, ಏನಿದು ಒಬ್ಬ ಮಂತ್ರಿ ಇರೋ ಮೈ ಮಟ್ಟಕ್ಕೆ ಮಾಡಿಬಿಟ್ರಲ್ಲ ಅಂತ. ಆ ಯಾವುದನ್ನು ಯಾರು ಹೇಳಿದ್ರು ಕೇಳೋ ಸನ್ನಿವೇಶ ಇರಲಿಲ್ಲ. ಒಂದು ಪಕ್ಷ Siddaramaiah ನವರೇ ಪಾಯಿಂಟ್ ಹೇಳಿದ್ರೆ ಅವ್ರನ್ನ ಕಿತ್ತಾಕರ ಕೊಡಿ ರಾಜೀನಾಮೆನ ಅಂತ. ಅಂದರೆ ರಾಹುಲ್ ಗಾಂಧಿ ಸೀಟ್ ಆ ಮಟ್ಟಕ್ಕಿತ್ತು ಆ ಕ್ಷಣಕ್ಕೆ ಅನ್ನೋದು ಮಾಹಿತಿ ಪ್ರಕಾರ. ಹಾಗಾಗಿ ವೇಣುಗೋಪಾಲ್ ಹೇಳಿದ್ಮೇಲೆ ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡೋಕೆ ಹೋದಾಗ ರಾಹುಲ್ ಗಾಂಧಿ ನೋ, ಫಸ್ಟ್ ಕಿತಾಕಿ, ಬೇರೆ ಮಾತು ಬೇಡ, ದೂಸರಾ ಮಾತು ಬೇಡ ಅಂತ. ಹಾಗಾಗಿ ರಾಜಣ್ಣ ಅವ್ರನ್ನ ವಜಾ ಮಾಡಲಾಗುತ್ತೆ. ಹೈಕಮಾಂಡ್ ರಾಜಣ್ಣ ಹೋಗ್ತಾರೆ, ಯಾರು ಕೇಳಿಸ್ಕೊತಾರೆ ರಾಜಣ್ಣ ಅವ್ರ ಮಾತು ಹೈಕಮಾಂಡ್ನಲ್ಲಿ? ಬಟ್ ರಾಜಣ್ಣ ಈಗ ಸುಮ್ಮನೆ ಇರಲ್ಲ ಮನುಷ್ಯ. ನೀವೇನು ಮಾಡ್ತಿರೋ ಬಿಡ್ತಿರೋ ನನ್ನ ನನ್ನ ಕ್ಲಾರಿಫಿಕೇಶನ್ ತಗೊಳ್ಳಿ, ನನ್ನ ಮಾತನ್ನು ನೀವು ಕೇಳಿಸಿಕೊಳ್ಳದಿದ್ದರೆ ಅನ್ಲಿಮಿಟೆಡ್ ನಾನು ಮಾತಾಡ್ತೀನಿ, ಕೇಳಿಸ್ಕೊಳಕ್ಕೆ ರೆಡಿಯಾಗಿ ಅಂತ. ಇವ್ರಿಗೂ ಒಂದು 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 ಮೌನಕ್ಕೊಂಟು ಒಂದು ಒಂದು ಲಿಮಿಟ್ ಇರ್ತದೆ ಇವ್ರಿಗೂ, ರಾಜಣ್ಣ ಅವ್ರಿಗೀಗ. ಈ ತಾಳ್ಮೆಗೂ ಒಂದು ಮಿತಿ ಇರ್ತದೆ. ರಾಜಣ್ಣ ತಾಳ್ಮೆ ಕಟ್ಟೆ ಹೊಡೆದ್ರೆ Siddaramaiah ನವ್ರ ಮಾತು ಕೇಳೋದಿಲ್ಲ, ಯಾರ ಮಾತು ಕೇಳೋದಿಲ್ಲ. I high command ನಿಮ್ಮ ಹಣೆ ಬರ ಕಿತ್ಕೊಂಡ್ರಲ್ಲ ಮಂತ್ರಿಗಿರಿ, ಇನ್ನೇನು ಉಳ್ಕೊಂಡೈತೆ ನನಗೆಲ್ಲ ಕಿತ್ಕೊಳ್ಳೋಕೆ ಅಂತ ಹೋಯ್ತಾರೆ. ಈಗ ನೋಡಿ, ಬಿ ಜೆ ಪಿ ಅವ್ರು ಏನು ಕಿತ್ಕೊಂಡ್ರೆ ಕಿತ್ಕೊಳ್ಳಿ ಅಂತ Yeshwanthpur M L A S T Somashekar, ಯಲ್ಲಾಪುರದ ಶಿವರಾಮ್ ಹೆಬ್ಬಾರ್ ಮಾತಾಡ್ತಿಲ್ವಾ ಸಿಕ್ ಸಿಕ್ತಂಗೆ ಬಿ ಜೆ ಪಿ ಬಗ್ಗೆ? B J P M L A ಆದರು. ಸೊ ಹಂಗಷ್ಟೇ ಏನು ಮಾಡ್ಕೊಳಕ್ಕೆ ಸಾಧ್ಯ? ಏನೂ ಮಾಡ್ಕೊಳಕ್ಕಾಗಲ್ಲ ರಾಜಣ್ಣ ಅವ್ರನ್ನ ಹೈಕಮಾಂಡ್. ಮಂತ್ರಿಗಿರಿ ಮಾತ್ರ ಕಿದಿ ಕಿತ್ಕೋಬೋದಷ್ಟೇ, ಶಾಸಕ ಸ್ಥಾನ ಕಿತ್ಕೊಳಕ್ಕಾಗಲ್ಲ. ಕಿತ್ಕೋಬೇಕಾದ್ರೆ ಕಿತ್ಕೊಂಡಿದ್ದೀರಲ್ಲ ಮಂತ್ರಿಗಿರಿನ, ಇನ್ನೇನು ಅಂತ ಮಾತಾಡ್ಬಹುದೇನೋ ಏನಾರು ಹೈಕಮಾಂಡ್ ಮಾತುಕತೆಗೆ ಅವಕಾಶ ಕೊಡದಿದ್ದರೆ. ಒಂದು ವೇಳೆ Siddaramaiah ನವ್ರನ್ನ ಒಂದು ಚರ್ಚೆ ಇದೆಯಲ್ಲ, ಇಳಿಸ್ತಾರೆ, ಡಿ ಕೆ ಮುಖ್ಯಮಂತ್ರಿ ಆಗ್ತಾರೆ, ನವೆಂಬರು ಅವು ಇವು ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡಿದೆ ಫಸ್ಟ್ ರಾಜಣ್ಣ. ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂತ ಆಗಸ್ಟ್ ಎಲ್ಲ ಇವರೇ ಮಂತ್ರಿಗಿರಿ ಕಳ್ಕೊಂಡ್ರು, ಆಗಸ್ಟ್ ಕ್ರಾಂತಿ ಆಗೋಯ್ತು. ಬಟ್ ರಾಜಣ್ಣ ಸೆಪ್ಟೆಂಬರ್ ನಂತರನೂ ಕೂಡ ಸೈಲೆಂಟ್ ಆಗಿರೋ ವ್ಯಕ್ತಿ ಅಲ್ಲ. ಹೈಕಮಾಂಡ್ ಅವ್ರ ಟೈಮ್ ಕೊಡ್ತಾರೋ ಬಿಡ್ತಾರೋ, ಸೊ ರಾಜಣ್ಣ ಲೆಕ್ಕಾಚಾರ ಬೇರೆನೇ ಇದೆ. ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ? ಹೈಕಮಾಂಡ್ ಅವರು ಮತ್ತೆ ರಾಜಣ್ಣ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಸಿ ಬನ್ನಿ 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 ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳ್ತಾರ? ಇವ್ರು ಹೋದ್ರೆ ಅವ್ರು ಸೇರ್ಸ್ಕೊಂಡು ಕೇಳ್ತಾರ? What next? Rajanna ಅವ್ರ ಮುಂದಿನ ನಡೆ ಏನಾಗಿರುತ್ತೆ ನಿಮ್ಮ ಪ್ರಕಾರ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.